ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಅಕ್ರಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ವಶಕ್ಕೆ ಬೆನ್ನಲ್ಲೇ ಈಗ ದದ್ದಲ್ಗೂ ಬಂಧನದ ಭೀತಿ ಎದುರಾಗ್ತಾ ಇದೆ. ಯಾವುದೇ ಕ್ಷಣದಲ್ಲೂ ಕೂಡ ಆತನನ್ನ ಬಂಧನ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಎಸ್ಐಟಿ ಅಧಿಕಾರಿಗಳ ಮುಂದೆ ಶಾಸಕ ದದ್ದಲ್ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷರಾಗಿದ್ದಾರೆ. ಭಯ, ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಟ್ಟಿದ್ರು, ಹಾಗಾಗಿ ಓಡಿ ಬಂದಿದ್ದಾರೆ. ಸೊ ಬೆಳಗ್ಗೆಯಿಂದ ದದ್ದಲ್ಗೆ ಹುಡುಕಾಟವನ್ನ ನಡೆಸ್ತಾ ಇತ್ತು ಇಡಿ. ಎಷ್ಟೇ ಹುಡುಕಾಡಿದ್ರೂ ಕೂಡ ದದ್ದಲ್ ಎಸ್ಐಟಿ ಮುಂದೆ ಪ್ರತ್ಯಕ್ಷ ಆಗಿರ್ಲಿಲ್ಲ. ವಿಧಾನಸೌಧ ಶಾಸಕರ ಭವನವನ್ನ ಜಾಲಾಡಿತ್ತು. ಎಸ್ಐಟಿ ನೋಟಿಸ್ ನೀಡಿದ ಬೆನ್ನಲ್ಲೇ ವಿಚಾರಣೆಗೆ ಈಗ ಹಾಜರಾಗಿದ್ದಾರೆ. ಮತ್ತಷ್ಟು ವಿಚಾರಣೆ ಆಗ್ಬೇಕಾಗತ್ತೆ. ಪ್ರಶ್ನೆಗಳ ಸುರಿಮಳೆ ಇರತ್ತೆ. ಆ ಪ್ರಶ್ನೆಗಳಿಗೆ ಇವರು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕಾಗತ್ತೆ. ಇಲ್ಲ ಅಂತಂದ್ರೆ ಅರೆಸ್ಟ್ ಮಾಡ್ತಾರೆ, ಬಂಧನಕ್ಕೆ ಒಳಪಡಿಸಲಾಗತ್ತೆ. ಸೊ ಈಗ ದೊಡ್ಡ ದೊಡ್ಡ ನಾಯಕರ ಕೈವಾಡ ಇದೆ, ಇವರಿಗೆ ಮಾಹಿತಿ ಇಲ್ಲದೆ ಇನ್ನೊಂದು ಕಡೆ ಹಣ ಹೋಗಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಪಾತ್ರ ಇರೋದು ಬಿ ನಾಗೇಂದ್ರ ಅವರದು. ಬಿ ನಾಗೇಂದ್ರ ಅವರಿಗೆ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ನನಗೆ ಗೊತ್ತೇ ಇಲ್ಲ, ಪ್ರತಿ ಒಂದು ಪ್ರಶ್ನೆಗಳಿಗೆ ಒಂದೇ ಒಂದು ಉತ್ತರ, ಗೊತ್ತಿಲ್ಲ ಗೊತ್ತಿಲ್ಲ. ಹಾಗಾಗಿ ಈಗ ಕರ್ಕೊಂಡು ಬಂದಿದ್ದಾರೆ. ಮತ್ತಷ್ಟು ವಿಚಾರಣೆ ಆಗತ್ತೆ. ದಾಖಲಾತಿಯ ಮುಂಭಾಗದಲ್ಲಿ ಅಂದ್ರೆ ಸಾಕ್ಷ್ಯಾಧಾರವನ್ನ ಇಟ್ಟು ಪ್ರಶ್ನೆ ಕೇಳಲಾಗತ್ತೆ. ಅಲ್ಲೂ ಕೂಡ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ಅದು ಬೇರೆ ಕಡೆ, ಅದು ಬೇರೆ ತರ ಆಗತ್ತೆ. ಅದು ಒಂದ್ ಕಡೆ. ಈಗ ನಾಗೇಂದ್ರನನ್ನ ವಶಕ್ಕೆ ಪಡೆದಾದ ನಂತರ ದದ್ದ ದದ್ದಲ್ಗೂ ಕೂಡ ಈಗ ಬಂಧನದ ಭೀತಿ ಎದುರಾಗ್ತಾ ಇರುವಂತದ್ದು. ಇದ್ದಕ್ಕಿದ್ದ ಹಾಗೆ ಎಸ್ I T ಅಧಿಕಾರಿಗಳ ಮುಂದೆ ಶಾಸಕ ದದ್ದಲ್ ಪ್ರತ್ಯಕ್ಷರಾಗಿದ್ದಾರೆ. ಇವರ ಮನೆ ಮೇಲೂ ಕೂಡ ಶೋಧ ಆಯಿತು, ನಿರಂತರವಾಗಿ ಮೂವತ್ತೆಂಟು ಗಂಟೆಗಳ ಕಾಲ. ಹಾಗಾಗಿ ವಿಚಾರಣೆ ಮಾಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅಂದ್ರೆ ಫೇಸ್ ಟು ಫೇಸ್, ಒಂದ್ ಕಡೆ ನಾಗೇಂದ್ರ, ಮತ್ತೊಂದು ಕಡೆ ದದ್ದಲ್, ಅಥವಾ ಈ ಹಿಂದೆ ಈ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತ ಏನಿದಾರಲ್ಲ ಆರೋಪಿಗಳು, ಅವ್ರನ್ನ ಕರೆಸಿ ಎಲ್ಲರನ್ನ ಕೂಡಿಸಿ ರೆಕಾರ್ಡ್ ಮಾಡಲಾಗತ್ತೆ, ಮಾಹಿತಿಯನ್ನ ಪಡೆಯಬೇಕಾಗತ್ತೆ, ಎಲ್ಲ ದಾಖಲಾತಿಯನ್ನ ಮುಂದಿಟ್ಕೊಂಡು ಪ್ರಶ್ನೆ ಕೇಳಲಾಗತ್ತೆ. ಯಾವ ಆಧಾರವನ್ನ ಇಟ್ಕೊಂಡು ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಹಣವನ್ನ ವರ್ಗಾವಣೆ ಮಾಡಿದ್ದೀರಿ, ಯಾವ ಕಾರಣಕ್ಕಾಗಿ ಇಷ್ಟೊಂದು ಅಕೌಂಟನ್ನು ಓಪನ್ ಮಾಡಿದ್ದೀರಿ ಅಂತೇಳಿ. ಅದಕ್ಕೆ ಇವರ ಕಡೆಯಿಂದ ಉತ್ತರ ಏನು ಸಿಗತ್ತೆ? ಏನು ಸಿಗೋದಿಲ್ಲ. ಏ ಏನ್ ಕೊಡ್ತಾರೆ ಇವರು ಉತ್ತರ? ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಗುಳು ಮಾಡಿದ್ದೀರಿ, ಅಭಿವೃದ್ಧಿಗಾಗಿ ಇಟ್ಟಿರುವಂತಹ ಹಣವನ್ನ, ಎಸ್ ಸಿ ಎಸ್ ಟಿ ಅವರಿಗೆ ಕೊಟ್ಟಿರುವಂತಹ ಹಣವನ್ನ ಅದು. ಆದ್ರೆ ನೀವು ಈ ರೀತಿಯಾಗಿ ತಿಂದು ಬಿಸಾಕಿದ್ರಲ್ಲ, ಇದಕ್ಕೆ ಉತ್ತರ ಏನ್ ಕೊಡ್ತೀರಿ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.